14 ವರ್ಷದ ಬಾಲಕನ ಅನುಮಾನಾಸ್ಪದ ಸಾವು. ಅಕ್ರಮ ಮರಳು ತೆಗೆದ ಹಳ್ಳದಲ್ಲಿ ಬಾಲಕನ ಶವ ಪತ್ತೆ. ಬಾಲಕನನ್ನ ಹಳ್ಳದ ಹತ್ತಿರ ಬಟ್ಟೆ ಒಗೆಯಲು ಕರೆದುಕೊಂಡು ಹೋದ ಪರಿಚಯಸ್ಥರು. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಸಾಕಿನ್ ತುಂಬಾ ಗ್ರಾಮದಲ್ಲಿ ಅಕ್ರಮ ಮರಳು ತೆಗೆದ ಹಳ್ಳದಲ್ಲಿ 14 ವರ್ಷದ ಬಾಲಕ ಬಲಿಯಾಗಿದ್ದಾನೆ. ಕೊಲೆ ಆರೋಪ ಮಾಡಿ ತಂದೆ ನ್ಯಾಯ ಕೊಡಿಸಿ ಎಂದು ಕಣ್ಣೀರು. ಅಕ್ರಮವಾಗಿ ಮರಳು ಸಾಕಾಣಿಕೆ ತೆಗೆದ ಹಳ್ಳದಲ್ಲಿ 14 ವರ್ಷದ ಬಾಲಕನನ್ನ ಹೊರತೆಗೆಯುತ್ತಿರುವ ಅಗ್ನಿಶಾಮಕ ಸಿಬ್ಬಂದಿ. ಮನೆ ಮಗನನ್ನ ಕಳೆದುಕೊಂಡ ಪಾಲಕರು ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ಹೌದು ವೀಕ್ಷಕರೇ, ಇಳಕಲ್ ತಾಲೂಕಿನ ತುಂಬಾ ಗ್ರಾಮದ 14 ವರ್ಷದ ಪ್ರಜ್ವಲ್ ಮಹಾಂತೇಶ್ ಮಾದರ್ ಉರ್ಫ ಒಸಮನಿ ಎಂಬ ಬಾಲಕ ಗೋಪಾಶಾನಿ ಎಂಬ ಗ್ರಾಮದಲ್ಲಿ ಮರಳು ತೆಗೆದ ಹಳ್ಳದಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ ಘಟನೆ ನಡೆದಿದೆ. ನಿನ್ನೆ ಸಂಜೆಯಿಂದ ಮಗ ಪ್ರಜ್ವಲ್ ಮನೆಗೆ ಬಂದಿಲ್ಲ ಎಂದು ಗಾಬರಿಗೊಂಡ ಪಾಲಕರು ಊರೆಲ್ಲಾ ಹುಡುಕಾಡಿದ್ದಾರೆ. ಪರಿಚಯಸ್ಥರೊಬ್ಬರು ತಮ್ಮ ಮಗನನ್ನ ಹಳ್ಳದ ಹತ್ತಿರ ಬಟ್ಟೆ ಒಗೆಯಲು ಕರೆದುಕೊಂಡು ಹೋಗಿದ್ದರು ಎನ್ನುವ ಮಾಹಿತಿ ತಿಳಿದು ಕರೆದುಕೊಂಡು ಹೋದವರ ಮನೆಗೆ ಹೋದಾಗ ಅವರ ಮನೆಯಲ್ಲಿ ಯಾರೂ ಇರಲಿಲ್ಲ. ಗಾಬರಿಗೊಂಡ ಪಾಲಕರು ಇಳಕಲ್ ಗ್ರಾಮದ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಆದರೆ ದೂರು ದಾಖಲಿಸುವ ಮುನ್ನ ಪೊಲೀಸ್ ರಿಜಿಸ್ಟರ್ನಲ್ಲಿ ತಮ್ಮ ಮಗನ ಸಾವಾಗಿದೆ ಎಂದು ಮುಂಚೆಗೆ ಬರೆಯಲಾಗಿತ್ತು ಎಂದು ತಂದೆ ಮಹಾಂತೇಶ ಆರೋಪಿಸಿದ್ದಾರೆ. ಎಲ್ಲೆಡೆ ಅಕ್ರಮ ಮರಳು ಗಣಿಗಾರಿಕೆ ನಡೆಯುತ್ತಿದೆ. ಅದೇ ಮರಳು ತೆಗೆದ ಹಳ್ಳದಲ್ಲಿ ನನ್ನ ಮಗನ ಶವ ಸಿಕ್ಕಿದೆ ಎಂದು ತಂದೆ ಮಹಾಂತೇಶ ಕಣ್ಣೀರಿಟ್ಟಿದ್ದಾರೆ. ಮೃತ ಪ್ರಜ್ವಲನನ್ನ ಪೋಸ್ಟ್ ಮಾರ್ಟಂಗೆ ಇಳಕಲ್ ಸರ್ಕಾರಿ ಆಸ್ಪತ್ರೆಗೆ ಕರೆತರಲಾಗಿದ್ದು, Hungund DSP Santosha Bannatti, crime PSI Shaja Naik, ಗ್ರಾಮೀಣ ಠಾಣೆಯ ಪಿಎಸ್ಐ ಮಲ್ಲಿಕಾರ್ಜುನ ಸತ್ತೇಗೌಡರ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಪ್ರಕರಣದ ಬಗ್ಗೆ ತನಿಖೆ ಆರಂಭಿಸಿದ್ದಾರೆ.